ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 118ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ರಾಮನು ರಾವಣನನ್ನು ಗೆದ್ದವನಾಗಿ ಲಂಕೆಯ ರಾಜ್ಯವನ್ನು ಪಡೆದುಕೊಂಡು ಅಲ್ಲಿ ವಿಭೀಷಣನನ್ನು ಪಟ್ಟಾಭಿಷಿಕ್ತನಾಗಿಸಿ ರಾಜ್ಯವನ್ನು ವಿಭೀಷಣನಿಗೆ ಒಪ್ಪಿಸುತ್ತಾನೆ. ತದನಂತರದಲ್ಲಿ ವಿಭೀಷಣನ ಅನುಮತಿಯನ್ನು ಪಡೆದು ಸೀತೆಗೆ ವಿಜಯ ವಾರ್ತೆಯನ್ನು ತಿಳಿಸಬೇಕೆಂದು ಹನುಮಂತನನ್ನು ಕಳುಹಿಸಿ ಆ ಮೂಲಕ ಸೀತೆಯ ಅಭಿಪ್ರಾಯವನ್ನು, ಸೀತೆಯ ಸಂದೇಶವನ್ನು ಪಡೆಯುವಂತೆ ಹನುಮಂತನಿಗೆ ತಿಳಿಸುತ್ತಾನೆ. ಸೀತೆಯು ತಾನು ಪತಿಯಾದ ಶ್ರೀರಾಮನನ್ನು ಮೈದುನನಾದ ಲಕ್ಷ್ಮಣನ ಸಮೇತ ನೋಡಲು ಇಚ್ಛಿಸುತ್ತೇನೆ ಎಂದು ಹೇಳಿ ಕಳುಹಿಸಿದಾಗ ಪಕ್ಕದಲ್ಲೇ ಇದ್ದ ವಿಭೀಷಣನಿಗೆ ಯೋಗ್ಯವಾದ ರೀತಿಯಲ್ಲಿ ಆಕೆಗೆ ಮಂಗಳ ಸ್ನಾನವನ್ನು ಮಾಡಿಸಿ ಆಕೆಯನ್ನು ವಸ್ತ್ರಾಭೂಷಣಗಳಿಂದ ಅಲಂಕರಿಸಿ ತನ್ನ ಬಳಿಗೆ ಕರೆತರುವಂತೆ ಶ್ರೀರಾಮನು ಹೇಳುತ್ತಾನೆ. ಆ ಮೂಲಕ ಲಕ್ಷ್ಮೀ ಸಂಭೂತಳಾದ ಲಕ್ಷ್ಮೀ ಸ್ವರೂಪಳಾದ ಸೀತೆಯ ಕೃಪಾ ಕಟಾಕ್ಷ ಲಂಕೆಯ ಮೇಲೆ ಬೀಳಲಿ ಎಂಬುದು ಶ್ರೀರಾಮನ ಅಪೇಕ್ಷೆಯಾಗಿರುತ್ತದೆ. ಆ ಸೀತೆಯು ತನ್ನ ಬಳಿಗೆ ಬರುತ್ತಿರುವ ಸಂದರ್ಭದಲ್ಲಿ ರಾಮನ ಎದುರಿಗೆ ಆಕೆಯನ್ನು ಕರೆದುಕೊಂಡು ಬರಬೇಕಾದ ಸಂದರ್ಭದಲ್ಲಿ ಸುತ್ತಲೂ ನೆರೆದಿದ್ದವರೆಲ್ಲರನ್ನು ಆ ವಿಭೀಷಣನ ಭಟರು ಹಿಂದಕ್ಕೆ ತಳ್ಳುತ್ತಿರುವಾಗ ಶ್ರೀರಾಮನು ಅವರ ಮೇಲೆ ಕ್ರೋಧವನ್ನು ವ್ಯಕ್ತಪಡಿಸಿ ಆ ಎಲ್ಲ ತನ್ನ ಎಲ್ಲ ಬಂಧು ನೆಂಟರೊಂದಿಗೆ, ಅಂದರೆ ಎಲ್ಲ ಕಪಿ ಕರಡಿಗಳೊಂದಿಗೆ ತಾನು ಸೀತೆಯನ್ನು ನೋಡಲು ಇಚ್ಛಿಸುವುದಾಗಿ ತಿಳಿಸುತ್ತಾನೆ. ಸಾಮಾನ್ಯವಾಗಿ ಪತ್ನಿಯನ್ನು, ತನ್ನ ಪ್ರಿಯಕಾಂತೆಯನ್ನು ನೋಡುವುದು ಏಕಾಂತದಲ್ಲಿ. ಆದರೆ ಎಲ್ಲ ಸಮಸ್ತ ಜನರ ಎದುರಿನಲ್ಲಿಯೇ ಆಕೆ ಬರಲಿ ಎಂದು ಹೇಳಿದುದು ಸ್ವಲ್ಪ ಮಟ್ಟಿಗೆ ಸುಗ್ರೀವನಿಗೂ ಲಕ್ಷ್ಮಣನಿಗೂ ಎಲ್ಲರಿಗೂ ಕಸಿವಿಸಿಗೆ ಕಾರಣವಾಗುತ್ತದೆ. ನಮ್ರಳಾಗಿ ಪಕ್ಕದಲ್ಲಿ ಬಂದು ನಿಂತಿದ್ದ ಸೀತೆಯನ್ನು ರಾಮನು ನೋಡಿ ಮನಸ್ಸಿನಲ್ಲಿ ಹುಟ್ಟಿ ಬಂದ ಕೋಪದಿಂದ ಹೇಳಲಾರಂಭಿಸಿದನು. ಎಲೈ ಮಂಗಳೇ, ಶತ್ರುವನ್ನು ಯುದ್ಧದಲ್ಲಿ ಗೆದ್ದು ನಿನ್ನನ್ನು ಜಯಿಸಿರುವೆ. ಸಾಮರ್ಥ್ಯದಿಂದ ಏನು ಮಾಡಬೇಕಾಗಿದ್ದಿತೋ ಅದನ್ನು ಮಾಡಿ ಈ ಫಲವನ್ನು ಪಡೆಯಲಾಯಿತು. ಕೋಪವು ಕೊನೆಗೊಂಡು ಶಾಂತವಾಯಿತು. ತಿರಸ್ಕಾರವನ್ನು ತೊಡೆದು ಹಾಕಲಾಯಿತು. ನನಗಾದ ಅವಮಾನವನ್ನು, ನನ್ನ ಶತ್ರುವನ್ನು ಒಟ್ಟಿಗೆ ಕಿತ್ತೆಸೆಯಲಾಯಿತು. ಅಂದರೆ ತಾನು ಇಲ್ಲದಿರುವಾಗ ತನ್ನ ಪತ್ನಿಯನ್ನು ಅಪಹರಿಸಿದಾಗ ಪತ್ನಿಯನ್ನು ಕಳೆದುಕೊಂಡ ಆ ಅವಮಾನವನ್ನು ಹಾಗೂ ಆ ಪತ್ನಿಯನ್ನು ಕಿತ್ತ ಶತ್ರುವನ್ನು ಎರಡನ್ನೂ ಒಟ್ಟಿಗೆ ಕಿತ್ತೆಸೆಯಲಾಯಿತು. ಈಗ ನನ್ನ ಪೌರುಷವನ್ನು ತೋರಿಸಲಾಯಿತು. ನನ್ನ ಶ್ರಮವು ಈಗ ಸಫಲವಾಯಿತು. ನನ್ನ ಪ್ರತಿಜ್ಞೆಯು ಈಡೇರಿದುದರಿಂದ ಈಗ ನಾನು ಹಾಯಾಗಿರುವೆನು. ಚಪಲ ಚಿತ್ತನಾದ ರಾಕ್ಷಸನು ನಿನ್ನನ್ನು ನನ್ನಿಂದ ಬೇರ್ಪಡಿಸಿ ಕರೆತಂದು ದೈವವೆಸಗಿದ ದೋಷವನ್ನು ಮನುಷ್ಯನಾದ ನಾನು ಜಯಿಸಿ ನಿವಾರಿಸಿದೆನು.
ಬಂದ ಅಪಮಾನವನ್ನು ನನ್ನ ಸಾಮರ್ಥ್ಯದಿಂದ ಯಾವನು ತೊಡೆದು ಹಾಕುವುದಿಲ್ಲವೋ ಅಂತಹ ಅಲ್ಪ ಸಾಹಸಿಯಾದ ಪುರುಷನಿಗೆ ಯಾವ ಪುರುಷಾರ್ಥಕವಿರುತ್ತದೆ? ಹನುಮಂತನು ಸಮುದ್ರವನ್ನು ಹಾರಿ ಲಂಕೆಯನ್ನು ಧ್ವಂಸ ಮಾಡಿದುದು ಈಗ ಸಾರ್ಥಕವಾಯಿತು. ಆತನ ಮಹತ್ತಾದ ಕಾರ್ಯವು ಶ್ಲಾಘನೀಯ. ಯುದ್ಧದಲ್ಲಿ ಪರಾಕ್ರಮವನ್ನು ತೋರುತ್ತಾ ನನ್ನೊಡನೆ ಸೂಕ್ತವಾದ ಮಂತ್ರಾಲೋಚನೆ ನಡೆಸುತ್ತಿದ್ದ ಸುಗ್ರೀವನ ಶ್ರಮವು, ಆತನ ಸೈನ್ಯದ ಶ್ರಮವು ಈಗ ಸಾರ್ಥಕವಾಯಿತು. ಗುಣಹೀನನಾದ ಅಣ್ಣನನ್ನು ತೊರೆದು ತಾನಾಗಿಯೇ ನನ್ನ ಬಳಿಗೆ ಬಂದ ಭಕ್ತನಾದ ವಿಭೀಷಣನ ಶ್ರಮವು ಈಗ ಸಾರ್ಥಕವಾಯಿತು. ಎಲ್ಲಾ ರಾಮನು ಹೇಳುತ್ತಿರುವಾಗ ಕೆಲವರಲ್ಲಿ ಇದೇನು, ಇಷ್ಟು ಕಾಲದಿಂದ ದೂರವಿದ್ದವಳು, ಪರಪುರುಷನ ಅಧೀನದಲ್ಲಿದ್ದವಳು, ನೀನು ಹೇಗಿರುವೆಯಾ ಎಂದು ಒಂದು ಮಾತನ್ನು ವಿಚಾರಿಸದೆ ತನ್ನ ಸಾಧನೆಯನ್ನೇ ರಾಮನು ಹೇಳಿಕೊಳ್ಳುತ್ತಿರುವನಲ್ಲ, ಇದು ಸರಿಯೇ? ಈ ಪ್ರಕಾರ ರಾಮನು ಹೇಳುತ್ತಿರಲು ಹೆಣ್ಣು ಜಿಂಕೆಯಂತೆ ಅರಳಿದ ಕಣ್ಣುಗಳಿಂದ ಕೂಡಿದವಳಾದ ಸೀತೆಗೆ ಕಣ್ಣೀರು ತುಂಬಿಕೊಂಡಿತು. ಆಕೆಯನ್ನು ನೋಡುತ್ತಿದ್ದಂತೆಯೇ ರಾಮನಿಗೆ ಉರಿಯುತ್ತಿರುವ ಬೆಂಕಿಗೆ ಹೆಚ್ಚಾಗಿ ತುಪ್ಪವನ್ನು ಸುರಿದಂತೆ ಸಿಟ್ಟು ಮತ್ತಷ್ಟು ಹೆಚ್ಚಿತು. ಹುಬ್ಬನ್ನು ಗಂಟಿಕ್ಕಿ ಓರೆ ನೋಟದಿಂದ ನೋಡುತ್ತಾ ವಾನರ ರಾಕ್ಷಸರ ನಡುವೆ ಸೀತೆಗೆ ಬಿರುನುಡಿಗಳನ್ನಾಡಿದನು. ಎಲೈ ಸೀತೆ, ಶತ್ರುವಿನ ಕೈಯಿಂದ ಬಂದ ತಿರಸ್ಕಾರವನ್ನು ತೊಡೆದು ಹಾಕಲು ಮನುಷ್ಯನಾದವನು ಏನು ಮಾಡಬೇಕಾಗಿತ್ತು ಅವೆಲ್ಲವನ್ನು ರೋಷದಿಂದ ಮಾಡಿದ್ದಾಯಿತು. ಆತ್ಮಜ್ಞಾನಿಗಳು ಅಜೇಯರು ಆದ ಅಗಸ್ತ್ಯ ಮುನಿಗಳು ಈ ಜೀವಲೋಕದ ದಕ್ಷಿಣ ದಿಕ್ಕನ್ನು ತಮ್ಮ ತಪಸ್ಸಿನಿಂದ ಗೆದ್ದಂತೆ ನಾನು ನನ್ನ ಪರಾಕ್ರಮದಿಂದಲೇ ಜಯವನ್ನು ಪಡೆದೆನು. ಎಲೈ ಭದ್ರೆ, ತಿಳಿದುಕೋ, ನನ್ನ ಮಿತ್ರರ ಪರಾಕ್ರಮದಿಂದ ಈ ಯುದ್ಧಾಯಾಸವನ್ನು ಕೊನೆಗಾಣಿಸುವುದು ನಿನಗಾಗಿ ಅಲ್ಲ, ನನ್ನ ನಡತೆಯನ್ನು ಸಂರಕ್ಷಿಸಿಕೊಳ್ಳುವುದಕ್ಕಾಗಿ. ಪ್ರಖ್ಯಾತವಾದ ನನ್ನ ಇಕ್ಷ್ವಾಕು ವಂಶಕ್ಕೆ ಬಂದ ಎಲ್ಲ ಅಪವಾದವನ್ನು ಅಪಕೀರ್ತಿಯನ್ನು ಕಳೆದುಕೊಳ್ಳುವುದಕ್ಕಾಗಿ ಮಾಡಿದ್ದಾಯಿತು. ಏಕೆಂದರೆ ಇಕ್ಷ್ವಾಕು ವಂಶದ ಕುಲವಧುವನ್ನು ಮತ್ತೊಬ್ಬ ರಾಕ್ಷಸನು ಅಪಹರಿಸಿದ್ದಾನೆ ಎಂದ ಮೇಲೆ ತನ್ನ ಕುಲಕ್ಕೆ ಬಂದಂತಹ ಆ ಕಳಂಕವನ್ನು ಆ ರಾಕ್ಷಸನನ್ನು ಕೊಂದು ಎಂದು ತೊಡೆದು ಹಾಕಿದ್ದಾಯಿತು. ಸಂದೇಹಕ್ಕೀಡಾದ ನಡತೆಯವಳಾದ ನೀನು ನನ್ನ ಎದುರಿನಲ್ಲಿ ನಿಂತು ನೇತ್ರ ರೋಗದವನಿಗೆ ಎದುರಿಗೆ ದೀಪವಿದ್ದಂತೆ ಬಹಳವಾಗಿ ತೊಂದರೆ ಪಡಿಸುತ್ತಿರುವೆ. ಎಲೈ ಜನಕಪುತ್ರಿ, ಆದ ಕಾರಣ ನಾನು ಅನುಜ್ಞೆ ಕೊಡುತ್ತಿರುವೆನು, ನಿನಗೆ ಇಷ್ಟ ಬಂದಂತೆ ಹೋಗು. ಈ 10 ದಿಕ್ಕುಗಳು ನಿನ್ನ ಪಾಲಿಗೆ ಇವೆ, ನಿನ್ನಿಂದ ನನಗೇನು ಆಗಬೇಕಾದುದಿಲ್ಲ. ಸತ್ಕುಲದಲ್ಲಿ ಹುಟ್ಟಿದ ಸಾಮರ್ಥ್ಯವುಳ್ಳ ಯಾವ ಪುರುಷನು ಇನ್ನೊಬ್ಬರ ಮನೆಯಲ್ಲಿ ವಾಸ ಮಾಡಿದ ಸ್ತ್ರೀಯನ್ನು ಪುನಃ ಅನುರಾಗದಿಂದ ಕೂಡಿದ ಮನಸ್ಸಿನಿಂದ ಕರೆದುಕೊಂಡಾನು. ಏಕೆಂದರೆ ರಾವಣನು ಆಕೆಯನ್ನು ಅಪಹರಿಸಿ ಕಳೆದ ಹಲವು ತಿಂಗಳಿನಿಂದ ಆಕೆ ರಾವಣನ ಮನೆಯಲ್ಲಿ ವಾಸವಾಗಿದ್ದಳು. ಆಕೆಯನ್ನು ನೇರವಾಗಿ ನಾನು ಹೇಗೆ ತಾನೇ ಸ್ವೀಕರಿಸಲಿ? ಏಕೆಂದರೆ ಈ ನಡುವೆ ವಾಸ್ತವವಾಗಿ ರಾಮನಿಗೆ ಸೀತೆಯ ಹೃದಯದಲ್ಲಿ ಏನಿತ್ತು ಎಂಬುದು ತಿಳಿಯದಿರುವುದೇ? ಆದರೆ ಆ ಸಂದರ್ಭದಲ್ಲಿ ಅಲ್ಲಿ ಸಕಲ ಜನ, ಎಲ್ಲ ಜನರು ಇರುವರು. ಈ ಹಿಂದೆ ರಾಮನು ಎಷ್ಟರ ಮಟ್ಟಿಗೆ ಸೀತೆಗಾಗಿ ವಿಲಪಿಸುತ್ತಿದ್ದ ಎಂಬುದನ್ನು ಕಂಡವರೇ ಅನೇಕರು. ಸ್ವತಃ ಲಕ್ಷ್ಮಣನಿಂದಲೂ ಹಿಡಿದು ವಿಭೀಷಣನು, ಸುಗ್ರೀವನು ಎಲ್ಲರೂ ಕೂಡ ಆತನಿಗೆ ಸಮಾಧಾನ ಮಾಡಿದ್ದರು. ಪ್ರತಿಯೊಬ್ಬ ಕಪಿವೀರನು ಕೂಡ ರಾಮನ ಪ್ರಲಾಪವನ್ನು ನೋಡಿದ್ದವನೇ. ನನ್ನ ನಡತೆಯನ್ನು ಸಂರಕ್ಷಿಸಿಕೊಳ್ಳುವುದಕ್ಕಾಗಿಯೇ ಈ ಯುದ್ಧವನ್ನು ಮಾಡಿದ್ದು. ಪ್ರಖ್ಯಾತವಾದ ನನ್ನ ವಂಶಕ್ಕೆ ಬಂದ ಎಲ್ಲ ಅಪವಾದವನ್ನು, ಅಪಕೀರ್ತಿಯನ್ನು ಕಳೆದುಕೊಳ್ಳುವುದಕ್ಕಾಗಿ ಮಾಡಿದ್ದಾಯಿತು. ಸಂದೇಹಕ್ಕೀಡಾದ ನಡತೆಯವಳಾದ ನೀನು ನನ್ನ ಎದುರಿನಲ್ಲಿ ನಿಂತು ನೇತ್ರ ರೋಗದವನಿಗೆ ಎದುರಿಗೆ ದೀಪವಿದ್ದಂತೆ, ಅಂದರೆ ಯಾರಿಗೆ ಕಣ್ಣಿನ ತೊಂದರೆ ಇದೆಯೋ ಎದುರಿಗೆ ದೀಪವಿದ್ದರೆ ಚುಚ್ಚುತ್ತಿರುತ್ತದೆ, ಆ ರೀತಿಯಾಗಿ ಬಹಳವಾಗಿ ತೊಂದರೆ ಪಡಿಸುತ್ತಿರುವೆ. ಎಲೈ ಜನಕಪುತ್ರಿ, ಆದ ಕಾರಣ ನಾನು ಅನುಜ್ಞೆ ಕೊಡುತ್ತಿರುವೆನು, ನಿನಗೆ ಇಷ್ಟ ಬಂದಂತೆ ಹೋಗು. ಈ 10 ದಿಕ್ಕುಗಳು ಇವೆ, ನಿನ್ನಿಂದ ನನಗೇನು ಆಗಬೇಕಾದುದಿಲ್ಲ. ಸತ್ಕುಲದಲ್ಲಿ ಹುಟ್ಟಿದ ಸಾಮರ್ಥ್ಯವುಳ್ಳ ಯಾವ ಪುರುಷನು ಇನ್ನೊಬ್ಬರ ಮನೆಯಲ್ಲಿ ವಾಸ ಮಾಡಿದ ಸ್ತ್ರೀಯನ್ನು ಪುನಃ ಅನುರಾಗದಿಂದ ಕೂಡಿದ ಮನಸ್ಸಿನಿಂದ ಕರೆದುಕೊಂಡಾನು. ರಾವಣನ ತೊಡೆಯಿಂದ ಜಾರಿ ಬಿದ್ದ ದೋಷಯುಕ್ತವಾದ ಕಣ್ಣಿನಿಂದ ನೋಡಲ್ಪಟ್ಟ ನಿನ್ನನ್ನು, ಅಂದರೆ ರಾವಣನ ಕಣ್ಣಿನಿಂದ ಆತ ಕಾಮಾಸಕ್ತನಾಗಿ ನೋಡಲ್ಪಟ್ಟ ನಿನ್ನನ್ನು ನಾನು ನನ್ನ ವಂಶದ ಹಿರಿಮೆಯನ್ನು ಹೇಳಿಕೊಳ್ಳುತ್ತಾ ಹೇಗೆ ಮತ್ತೆ ಕರೆದುಕೊಳ್ಳಲಿ? ಆ ಹಿರಿಮೆಗಾಗಿ ನಾನು ನಿನ್ನನ್ನು ಜಯಿಸಿದೆ. ನನ್ನ ಮನಸ್ಸನ್ನು, ನನ್ನ ಯಶಸ್ಸನ್ನು ಹಿಂದಕ್ಕೆ ಪಡೆದೆ. ನಿನ್ನಲ್ಲಿ ನನಗೆ ಅನುರಾಗವಿಲ್ಲ. ಬಂದಂತೆ ಎಲ್ಲಿಂದ ಹೊರಟು ಹೋಗು. ಎಲೈ ಭದ್ರೆ, ಮನಸ್ಸಿನಲ್ಲಿ ನಿಶ್ಚಯಿಸಿ ನಾನು ಇಷ್ಟು ಹೇಳಿದೆನು. ಲಕ್ಷ್ಮಣನಲ್ಲಾಗಲಿ ಭರತನಲ್ಲಾಗಲಿ ನೀನು ಇಷ್ಟ ಬಂದಂತೆ ಮನಸ್ಸು ಮಾಡು. ಎಲೈ ಸೀತೆ, ವಾನರ ರಾಜನಾದ ಸುಗ್ರೀವನಲ್ಲಾಗಲಿ ರಾಕ್ಷಸ ರಾಜನಾದ ವಿಭೀಷಣನಲ್ಲಾಗಲಿ ಮನಸ್ಸಿಡು. ಅಥವಾ ನಿನಗೆ ಹೇಗೆ ಇಷ್ಟವು? ಏಕೆಂದರೆ ಸ್ವತಃ ಸ್ತ್ರೀಯು ಸ್ವತಂತ್ರಳಾಗಿರುವುದು ಆಗಿನ ಕಾಲದಲ್ಲಿ ಸಾಧ್ಯವಿರಲಿಲ್ಲ. ಆಕೆ ಯಾರನ್ನಾದರೂ ಆಶ್ರಯಿಸಬೇಕಿತ್ತು. ಬೇಕಾದರೆ ನೀನು ಲಕ್ಷ್ಮಣನನ್ನಾಗಲಿ ಭರತನನ್ನಾಗಲಿ ಆಶ್ರಯಿಸಬಹುದು, ಸುಗ್ರೀವನಲ್ಲಾಗಲಿ ಅಥವಾ ವಿಭೀಷಣನನ್ನಾಗಲಿ ಆಶ್ರಯಿಸಬಹುದು. ಸೀತೆ, ದಿವ್ಯ ರೂಪವುಳ್ಳ ಮನೋಹರಳಾದ ನಿನ್ನನ್ನು ನೋಡಿ ರಾವಣನು ತನ್ನ ಮನೆಯಲ್ಲಿ ಇದ್ದುಕೊಂಡಿರುವವಳನ್ನು ಚಿರಕಾಲ ಸಹಿಸಿಕೊಂಡಿರಲಾರನು. ಅಂದರೆ ಆತ ನಿನ್ನ ಮೇಲೆ ಯಾವ ರೀತಿಯಾದ ಬಲಾತ್ಕಾರವನ್ನು ಬೇಕಾದರೂ ಮಾಡಿರಬಹುದು ಎಂಬುದನ್ನು ನೇರವಾಗಿ ಹೇಳದೆ ಚುಚ್ಚು ಮಾತುಗಳಿಂದ ಪರೋಕ್ಷವಾಗಿ ಆಕೆಗೆ ಹೇಳುತ್ತಿರುವನು. ಪ್ರಿಯವಾದ ಮಾತುಗಳನ್ನು ಕೇಳಲು ಅರ್ಹಳಾದ ಮೈಥಿಲಿಯು ಬಹಳ ಕಾಲದ ನಂತರ ತನ್ನ ಪ್ರಿಯನಿಂದ ಇಂತಹ ಅಪ್ರಿಯವಾದ ಮಾತು ಕೇಳಿ ನೀರು ಸುರಿಸುತ್ತಾ ಆನೆಯ ಸೊಂಡಿಲಿನ ಹೊಡೆತಕ್ಕೆ ಸಿಕ್ಕಿದ ಸಲ್ಲಕಿ ಗಿಡದ ಬಳ್ಳಿಯಂತೆ ಬಹಳವಾಗಿ ನಡುಗಿ ಹೋದಳು.
ಆ ಮಾತೆಯ ಪರಿಸ್ಥಿತಿಯನ್ನು ಗಮನಿಸಿ. ಸುತ್ತಮುತ್ತಲು ಕೇವಲ ಆಕೆಯ ಪತಿಯೊಬ್ಬನೇ ಇದ್ದಾಗಲೇ, ಅಂದರೆ ಏಕಾಂತದಲ್ಲಿ ಈ ಮಾತನ್ನು ರಾಮನು ಹೇಳಿದ್ದರೂ ಸ್ತ್ರೀಯಾದ ಪತಿಯಲ್ಲಿ ಅಪಾರ ಅನುರಾಗ ಪ್ರೇಮವುಳ್ಳ ಆಕೆಗೆ ತಡೆದುಕೊಳ್ಳಲು ಆಗುತ್ತಿರಲಿಲ್ಲ. ಆದರೆ ಅಲ್ಲಿ ರಾಮನು ಒಬ್ಬನೇ ಇಲ್ಲ. ಸುತ್ತಲೂ ಸುಗ್ರೀವಾದಿ ಲಕ್ಷ್ಮಣ, ವಿಭೀಷಣ, ಎಲ್ಲ ರಾಕ್ಷಸರು, ವಾನರ ಕಪಿಗಳು ಎಲ್ಲರೂ ಸಾವಿರಾರು ಜನ ಸೇರಿದ್ದಾರೆ. ಅವರೆಲ್ಲರ ಎದುರಿನಲ್ಲಿ ಶ್ರೀರಾಮನು ಈ ರೀತಿಯಾಗಿ ಚುಚ್ಚಿ ಆಕೆಗೆ ಮಾತನಾಡಿದರೆ ಆಕೆಯ ಪರಿಸ್ಥಿತಿ ಹೇಗಾಗಿರಬೇಡ? ಆಕೆ ಏನು ತಾನೇ ಹೇಳಲು ಸಾಧ್ಯ? ಎಲ್ಲರ ಎದುರಿನಲ್ಲಿಯೇ ನೀನು ಲಕ್ಷ್ಮಣನನ್ನಾಗಲಿ, ಸುಗ್ರೀವನನ್ನಾಗಲಿ, ವಿಭೀಷಣನನ್ನಾಗಲಿ ಅಥವಾ ಭರತನನ್ನೇ ಆಗಲಿ ಆಶ್ರಯಿಸಬಹುದೆಂದು ಪತಿಯಾದ ಶ್ರೀರಾಮನೇ ಹೇಳಿಬಿಟ್ಟರೆ ಆ ಸೀತೆಯಾದರೂ ಏನು ಮಾಡಬೇಕು? ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 118ನೆಯ ಸರ್ಗವು ಸಮಾಪ್ತವಾದುದು. ಯಾವ ಕಾರಣದಿಂದಾಗಿ ಶ್ರೀರಾಮನು ಈ ರೀತಿಯಾಗಿ ಸೀತೆಯನ್ನು ಪರಿತ್ಯಜಿಸಿ ಬಿಡುತ್ತಾನೆ? ಆಕೆಗೆ ಸೀತೆಯ ಮೇಲೆ ಪ್ರೀತಿಯೇ ಇರಲಿಲ್ಲವೇ? ಪ್ರೇಮವೇ ಇರಲಿಲ್ಲವೇ? ಇದುವರೆಗೆ ಈ ರಾಮಾಯಣವನ್ನು ಕೇಳಿರುವವರಿಗೆ ಅಂತಹ ಅನುಮಾನ ಬರಲು ಸಾಧ್ಯವೇ ಇಲ್ಲ. ಏಕೆಂದರೆ ರಾಮಾಯಣದ ಉದ್ದಕ್ಕೂ ಯಾವ ಕ್ಷಣದಲ್ಲಿಯಾದರೂ, ಯಾವ ಕ್ಷಣದಲ್ಲಿ ಶ್ರೀರಾಮನು ಸೀತೆಯನ್ನು ಕಳೆದುಕೊಂಡನೋ ಆ ಕ್ಷಣದಿಂದ ಇಲ್ಲಿ ರಾವಣನೊಡನೆ ಯುದ್ಧವಾಗುವವರೆಗೂ ಕೂಡ ಹಂತ ಹಂತವಾಗಿ ಪ್ರತಿ ಹಂತದಲ್ಲೂ ಸೀತೆಯನ್ನು ಕುರಿತು ಶೋಕಿಸಿದ್ದಾನೆ ಶ್ರೀರಾಮ. ಆಕೆಯನ್ನು ಬಿಟ್ಟು ಬದುಕಿರಲಾರೆ, ಆಕೆಗಾಗಿ ನಾನು ಪ್ರಾಣವನ್ನೇ ಬಿಡುತ್ತೇನೆಂದು ಹೇಳಿಕೊಂಡೇ ಬಂದಿದ್ದಾನೆ. ಕೆಲವೊಮ್ಮೆ ಆತನ ಪ್ರಲಾಪಗಳು ನಮಗೂ ಅತಿ ಎನಿಸುವಷ್ಟರ ಮಟ್ಟಿಗೆ ಆಗಿದೆ. ಇದೇನಿದು, ಕನಿಷ್ಠ ಒಬ್ಬ ಮನುಷ್ಯನಿಗಾದರೂ ಇರುವಂತೆ ಸ್ವಲ್ಪ ಸಮಾಧಾನವನ್ನು ಇಟ್ಟುಕೊಳ್ಳಬಾರದೆ? ಅಂದ ಹೆಜ್ಜೆ ಹೆಜ್ಜೆಗೂ ಪ್ರಾಣವನ್ನೇ, ಸೀತೆಗಾಗಿ ಪ್ರಾಣವನ್ನೇ ಬಿಡುತ್ತೇನೆ ಎಂದವನು ಇಲ್ಲಿ ತನ್ನ ವಂಶದ ಗರಿಮೆಯೇ ಮುಖ್ಯವಾದದ್ದು. ಆ ವಂಶದ ಗರಿಮೆಗೆ ಪ್ರಾಮುಖ್ಯತೆಯನ್ನು ಕೊಟ್ಟು ನೀನು ನಿನಗೆ ಸ್ವತಂತ್ರವನ್ನು ಕೊಡುತ್ತಿದ್ದೇನೆ, ನೀನು ಯಾರ ಆಶ್ರಯಕ್ಕೆ ಬೇಕಾದರೂ ಹೋಗಬಹುದು ಎಂದು ನಿಷ್ಠುರವಾಗಿ ತನ್ನ ಪ್ರಾಣಕಾಂತೆಗೆ ಆತ ಹೇಳಬಹುದೇ? ನೆನಪಿರಲಿ, ಇಲ್ಲಿ ಶ್ರೀರಾಮನು ಒಬ್ಬ ಪತಿಯಾಗಿ ಸೀತೆಯ ಎದುರು ನಿಂತಿಲ್ಲ. ಇಲ್ಲಿ ಶ್ರೀರಾಮನನ್ನು ಅತ್ಯಂತ ಗೌರವದಿಂದ ನೋಡುವ ಸಾವಿರಾರು ಮಂದಿ ನಿಂತಿದ್ದಾರೆ. ಅಲ್ಲಿರುವ ಎಲ್ಲ ವಾನರ ಕಪಿಗಳು, ರಾಕ್ಷಸರು ಶ್ರೀರಾಮನ ಕಡೆಗೆ ನೋಡುತ್ತಾ ಆತನಿಗೆ ಅತ್ಯಂತ ಮೇರು ಹಂತದ ಗೌರವವನ್ನು ನೀಡುತ್ತಿರುವರು. ಸ್ವತಃ ವಿಭೀಷಣನು ಆತನಲ್ಲಿ ಶರಣಾಗಿ ನಿನ್ನಿಂದಲೇ ನಾನು ಸಾಮ್ರಾಜ್ಯವನ್ನು ಪಡೆದೆನೆಂದು ಆತನ ಚರಣ ಕಮಲಗಳಲ್ಲಿ ವಂದಿಸುತ್ತಿರುವನು. ಸುಗ್ರೀವನು ಕೂಡ ನಿನ್ನಿಂದಲೇ ನಾನು ಹಿಂದೆ ಉಪಕೃತನಾದವನು ಎಂದು ಹೇಳುತ್ತಾ ಆತನಲ್ಲಿ ಸಂಪೂರ್ಣ ಶರಣಾಗಿರುವನು. ಹನುಮಂತಾದಿ ಎಲ್ಲ ಕಪಿವೀರರು ಕೂಡ ರಾಮನಲ್ಲಿ ಅತ್ಯಂತ ಶ್ರೇಷ್ಠ ಭಾವವನ್ನು ಹೊಂದಿರುವವರು. ಅಂತಹ ಸಂದರ್ಭದಲ್ಲಿ ಒಬ್ಬ ಸಾಧಾರಣ ಮನುಷ್ಯ ಕಾಮಿಯಂತೆ ಇಲ್ಲಿಯವರೆಗೂ ಶ್ರೀರಾಮನು ತಾನು ಮನುಷ್ಯ ಸಹಜ ಸ್ವಭಾವದಿಂದಲೇ ವರ್ತಿಸುತ್ತಿದ್ದನು. ಅದೇ ರೀತಿಯಾಗಿ ನಡೆಯುತ್ತಾ ತನ್ನ ದೌರ್ಬಲ್ಯವನ್ನೇ ತೋರಿಸಿಕೊಳ್ಳುತ್ತಾ ಸೀತೆಯನ್ನು ಆದರದಿಂದ ಸ್ವೀಕರಿಸಿಬಿಟ್ಟರೆ ಶ್ರೀರಾಮನು ಕೂಡ ನಮ್ಮಂತೆಯೇ ಹೆಂಡತಿ ಕಂಡ ಕೂಡಲೇ ಅಡ್ಡ ಬಿದ್ದು ಓಡಿಬಿಟ್ಟನು ಎಂದು ಲೋಕ ಆಡಿಕೊಳ್ಳುವುದಿಲ್ಲವೇ?
ಆತ ಲೋಕಕ್ಕೆ ಯಾವುದು ಆದರ್ಶವೋ ಅದನ್ನು ತೋರಿಸಬೇಕಲ್ಲವೇ? ಪರಪುರುಷನ ಮನೆಯಲ್ಲಿ 10 ತಿಂಗಳಿಂದ ಇದ್ದವಳು ಆತನಿಂದ ಅನುಭವಿಸಲ್ಪಟ್ಟಿಲ್ಲ. ಆತ ಆಕೆಯನ್ನು ಮುಟ್ಟಲಾಗದಿರಬಹುದು, ಆದರೆ ತನ್ನ ಕೆಟ್ಟ ಕಾಮದ ಕಣ್ಣುಗಳಿಂದ ಆತನು ನೋಡಿಲ್ಲವೇ? ಹಾಗೂ ಇಷ್ಟೂ ಕಾಲವೂ ಆಕೆಯ ಮನಸ್ಸು ನಿರ್ಮಲವಾಗಿತ್ತೆ, ಎಂದೂ ಒಂದು ಕ್ಷಣವೂ ಆಕೆ ರಾವಣನನ್ನು ಬಯಸಲಿಲ್ಲವೇ? ಈ ಅನುಮಾನ ರಾಮನಲ್ಲಿ ಅಲ್ಲ, ಲೋಕದ ಜನರಲ್ಲಿ ಇರುತ್ತದೆ. ಏಕೆಂದರೆ ಲೋಕದ ಜನರು ಸ್ತ್ರೀಯರನ್ನು ನೋಡುವುದೇ ಹಾಗೆ. ಸ್ತ್ರೀಯೊಬ್ಬಳು ಪುರುಷನ ಬಳಿ ಸುಮ್ಮನೆ ಆತನ ಮುಖವನ್ನು ನೋಡಿ ನಗುತ್ತಾ ಮಾತನಾಡಿದರೂ ಸಾಕು, ಅವರಿಬ್ಬರ ನಡುವೆ ಏನೋ ಪ್ರೇಮವಿದೆ ಎಂದು ಭಾವಿಸುವ ಪುರುಷರ ಸಂಖ್ಯೆಯೇ ಹೆಚ್ಚು. ಸ್ತ್ರೀಯಾದವಳು ಆ ಪುರುಷನೊಂದಿಗೆ ಸ್ವಲ್ಪ ಕಾಲ ಕುಳಿತು ಮಾತನಾಡಿದರೆ ಸಾಕು, ಆಕೆಯ ಮೇಲೆ ಇಲ್ಲ ಸಲ್ಲದ ಅಪವಾದಗಳನ್ನು ಹೊರಿಸುವವರೇ ಹೆಚ್ಚು. ಸ್ತ್ರೀಯಾದವಳು ಒಂದು ನವಿರಾದ ವಸ್ತ್ರವಿದ್ದಂತೆ, ಆಕೆಯೇ ಮುಳ್ಳು ಬೇಲಿಯ ಮೇಲೆ ಬಿದ್ದರು, ಮುಳ್ಳು ಬೇಲಿಯೇ ಆ ನವಿರಾದ ವಸ್ತ್ರದ ಮೇಲೆ ಬಿದ್ದರೂ ಹರಿಯುವುದು ನವಿರಾದ ವಸ್ತ್ರವಿದ್ದಂತೆ ಎಂದು ನಮ್ಮ ಗಾದೆ ಮಾತೆ ಹೇಳುತ್ತದೆ. ಆ ರೀತಿಯಾಗಿ ಒಂದೊಂದು ಸಣ್ಣ ಸಣ್ಣ ಅವಕಾಶಗಳನ್ನು ಹುಡುಕಿ ಹುಡುಕಿ ಸ್ತ್ರೀಯ ಮೇಲೆ ಅಪವಾದವನ್ನು ಹೊರಿಸುವುದು ಈ ಲೋಕದ ರೂಢಿಯಾಗಿದೆ. ಹೀಗಿರುವಾಗ ಶ್ರೀರಾಮಚಂದ್ರನು ಏನಾದರೂ ಸೀತೆಯನ್ನು ನೇರವಾಗಿ ಸ್ವೀಕರಿಸಿಬಿಟ್ಟರೆ ಅಲ್ಲಿರುವ ಸಾವಿರಾರು ರಾಕ್ಷಸ, ವಾನರ, ಕಪಿ ಕರಡಿಗಳು, ಅಲ್ಲಿರುವ ಎಲ್ಲ ವಾನರ ವೀರರು, ಸ್ವತಃ ವಿಭೀಷಣ ಸುಗ್ರೀವಾದಿಗಳಿಂದ ಹಿಡಿದು ಸೀತೆಯ ಪಾತಿವೃತ್ಯದ ಬಗ್ಗೆ ಅವರಿಗೆ ಶಂಕೆ ಉಂಟಾಗುವುದಿಲ್ಲವೇ? ಈ ಸೀತೆಯನ್ನು ಇಷ್ಟು ಸುಲಭವಾಗಿ ರಾಮನು ಸ್ವೀಕರಿಸಿರುವಾಗ ಈ ಸೀತೆಯು ರಾವಣನ ಮನೆಯಲ್ಲಿ ಹೇಗಿದ್ದಳೋ ಯಾರಿಗೆ ತಾನೇ ಗೊತ್ತು ಎಂದು ಅಪವಾದದಿಂದ, ಅವಹೇಳನದಿಂದ ಆಕೆಯ ಬಗ್ಗೆ ಮಾತನಾಡಿಕೊಳ್ಳುವುದಿಲ್ಲವೇ? ತನ್ನ ಪ್ರಾಣಕಾಂತೆಯ ಮನಸ್ಸಿಗೆ ನೋವಾದರೂ, ತನ್ನಿಂದಲೇ ಆ ನೋವಾದರೂ ತಾನೇ ಚುಚ್ಚಿ ಆಕೆಗೆ ಮಾತನಾಡಿ ಮನಸ್ಸಿಗೆ ನೋವು ಮಾಡಿದರೂ ಚಿಂತೆಯಿಲ್ಲ. ಆಕೆಯ ಮೇಲೆ ಬೇರೆಯವರು ಅಪವಾದವನ್ನು ಹೊರಿಸುವುದನ್ನು ಶ್ರೀರಾಮನು ಇಚ್ಛೆ ಪಡುವುದಿಲ್ಲ. ಈ ಕಾರಣದಿಂದಾಗಿಯೇ ಮುಂದೆ ಆತ ರಾಜನಾದ ಮೇಲೂ ತನ್ನ ಪ್ರಜೆಗಳು ಅಪವಾದವನ್ನು ಹೊರಿಸಿದಾಗ ಆ ಪ್ರಜೆಗಳು ಹೊರಿಸಿದ ಅಪಮಾನದಿಂದ ಆಕೆಯ ಮನಸ್ಸು ಕುಗ್ಗಿ ಹೋಗಿ ಆಕೆ ಧರಾಶಾಯಿಯಾಗದಿರಲೆಂದೇ ವಾಲ್ಮೀಕಿ ಋಷಿಗಳ ಆಶ್ರಮದಲ್ಲಿ ಬಿಡುತ್ತಾನೆ. ಹಾಗೆ ಹಿಂದಿರುಗಿ ಬಂದ ಮೇಲೂ ಕೂಡ ಆ ಜನಗಳ ಅಪವಾದವು ಇನ್ನು ಕೊನೆಗಾಣುವುದಿಲ್ಲವೆಂದು ಅರಿತವಳಾದಂತಹ ಸೀತಾದೇವಿಯು ನಿಜಕ್ಕೂ ಆ ಧರೆಯೊಳಗೆ ಇಳಿದು ಹೋಗುತ್ತಾಳೆ. ಒಬ್ಬ ಸ್ತ್ರೀಯ ಜೀವನವು ಹೀಗೆ. ಆಕೆ ಏನೂ ಮಾಡದೇ ಇದ್ದರೂ, ಆಕೆ ಅತ್ಯಂತ ನಿರ್ಮಲ ಪರಿಶುದ್ಧ ಭಾವನೆಯನ್ನು ಹೊಂದಿದ್ದರೂ ಕೂಡ ಈ ಲೋಕದ ಪುರುಷರು ಆಕೆಯ ಮೇಲೆ ಅಪವಾದ ಹೊರಿಸುವುದನ್ನು ಬಿಡುವುದಿಲ್ಲ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.